ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತಾಡೋದು ಒಬ್ಬ ಸಾಮಾನ್ಯ ಹುಡುಗನ ಬಗ್ಗೆ ಅಲ್ಲ. ಒಬ್ಬ ಕಿಚ್ಚಿಡಿಸಿದರೆ ಬೆಂಕಿಯಾಗಿ ಬೀಸುವ ಕನ್ನಡ ಚಿತ್ರರಂಗದ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ನಿಜ ಜೀವನದ ಸಂಪೂರ್ಣ ಸ್ಫೂರ್ತಿದಾಯಕ ಕಥೆ. ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ, ಆದರೆ ಇಂದು ಕರ್ನಾಟಕದ ಜನರ ಹೃದಯದಲ್ಲಿ ರಾಜನಂತೆ ಕುಳಿತವರು. ಈ ಒಂದು ಗಂಟೆಯಲ್ಲಿ ನಾವು ನೋಡ್ತೀವಿ ಹೇಗೆ ಒಬ್ಬ ಮಧ್ಯಮದ ವರ್ಗದ ಹುಡುಗ ಇಡೀ ಭಾರತದಲ್ಲಿ ಕಿಚ್ಚ ಆಗಿ ಪ್ರಖ್ಯಾತನಾದ, ಹೇಗೆ ಸೋಲುಗಳು ಅವರನ್ನ ಒಡೆದುಬಿಟ್ಟಿಲ್ಲ, ಬದಲಾಗಿ ಇನ್ನೂ ಬಲಿಷ್ಠರನ್ನಾಗಿ ಮಾಡಿದವು. ತಯಾರಾದ್ರಿ? ಬನ್ನಿ, ಪ್ರವಾಸ ಶುರು ಮಾಡೋಣ. ಸೆಪ್ಟೆಂಬರ್ 2, 1973, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಸುರೇಶ್ ಮತ್ತು ಸರೋಜ ದಂಪತಿಗಳ ಮಗನಾಗಿ ಹುಟ್ಟಿದವರು ಸುದೀಪ್. ಹೆಸರು ಸುದೀಪ್ ಸಂಜೀವ್. ತಂದೆ ಹೋಟೆಲ್ ಮಾಲೀಕರು ಮತ್ತು ಕಾಂಟ್ರಾಕ್ಟರ್. ಮಧ್ಯಮ ವರ್ಗದ ಕುಟುಂಬ. ಆದರೆ ಸುದೀಪ್ ಬಾಲ್ಯದಿಂದಲೇ ಒಂದೇ ಒಂದು ಕನಸು, ಸಿನಿಮಾ. ಶಾಲಾ ಕಾಲೇಜಿನಲ್ಲಿ ನಾಟಕಗಳಲ್ಲಿ ನಟಿಸುತ್ತಿದ್ದರು. ಇದೇ ಕಾಲೇಜಿನಲ್ಲಿ ಬಿಎಸ್ಸಿ ಮಾಡುತ್ತಲೇ ಪ್ರೇಮಕಥಾ ಚಿತ್ರದಲ್ಲಿ ಚಿಕ್ಕ ರೋಲ್ ಮಾಡಿದವರು. ಆದರೆ ಯಾರಿಗೂ ಗೊತ್ತಿರಲಿಲ್ಲ, ಈ ಹುಡುಗ ಒಂದು ದಿನ ಕನ್ನಡದ ಬಾಹುಬಲಿ ಆಗ್ತಾನೆ ಅಂತ. 1997ರಲ್ಲಿ ತಾಯಿ ಸಾಹೇಬ್ ಸಿನಿಮಾದಲ್ಲಿ ನಟಿಸಿದರು. ಆದರೆ ಫ್ಲಾಪ್. ಅಲ್ಲಿಂದ ಸತತ ಐದಾರು ಸಿನಿಮಾ ಫ್ಲಾಪ್. ಹಣ ಇಲ್ಲ, ಯಶಸ್ಸು ಇಲ್ಲ. ಜನರು ಇವನು ಆಗಲ್ಲ ಅಂತ ಟೀಕೆ ಮಾಡ್ತಿದ್ದರು. ಒಂದು ಸಂದರ್ಶನದಲ್ಲಿ ಕಿಚ್ಚ ಹೇಳಿದ್ದರು, ನನ್ನ ತಂದೆ ನನ್ನನ್ನು ಬೈದಿದ್ದರು, ನೀನು ಏನೂ ಆಗಲ್ಲ, ಮನೆಗೆ ಬಾ ಅಂತ. ಆದರೆ ನಾನು ಒಂದೇ ಪದ ಹೇಳಿದ್ದೆ, ನಾನು ಆಗ್ತೀನಿ ಅಪ್ಪ. ಅವರು ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಸಣ್ಣ ಪಾತ್ರಗಳು ಮಾಡಿದರು. ಉದಯ ಟಿವಿಯಲ್ಲಿ ಪ್ಯಾರಿ ಪಾಪು ಸೀರಿಯಲ್ ಡೈರೆಕ್ಟ್ ಮಾಡಿದರು. ಹಣಕ್ಕಾಗಿ ರವಿಚಂದ್ರನ್ ಸರ್ ಅವರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದರು. 2000ರಲ್ಲಿ ಸ್ಪರ್ಶ ಸಿನಿಮಾ ಬಂತು, ಮೊದಲ ಹಿಟ್. ಆದರೆ ನಿಜವಾದ ಬ್ರೇಕ್ ಥ್ರೂ 2001ರಲ್ಲಿ ಹುಚ್ಚ. ಒಂದೇ ಒಂದು ಸಿನಿಮಾ ಕನ್ನಡ ಇಂಡಸ್ಟ್ರಿಯನ್ನೇ ಬದಲಾಯಿಸಿತು. ಹುಚ್ಚ ಮೊದಲು ಯಾರೂ ಕಿಚ್ಚನನ್ನ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಆ ಸಿನಿಮಾ ನಂತರ ಎಲ್ಲರೂ ಕಿಚ್ಚ ಕಿಚ್ಚ ಅಂತ ಕೂಗಿದರು.
ಆ ಸಿನಿಮಾ 5 ಕೋಟಿ ಬಜೆಟ್, 25 ಕೋಟಿ ಕಲೆಕ್ಷನ್. ಆದರೆ ಕಿಚ್ಚ ಹೇಳ್ತಾರೆ, ಹುಚ್ಚ ಸಕ್ಸಸ್ ಮೊದಲು ನಾನು 4 ಲಕ್ಷ ಸಾಲ ಮಾಡಿದ್ದೆ. ಯಾವ ಬ್ಯಾಂಕು ಕೊಡ್ಲಿಲ್ಲ. ಆ ಸಕ್ಸಸ್ ನಂತರ ಎಲ್ಲ ಬ್ಯಾಂಕ್ ದುಡ್ಡು ತಂದು ಕೊಟ್ಟವು. ಅದೇ ಸಮಯದಲ್ಲಿ ಮದುವೆ ಪ್ರಿಯಾ ರಾಧಾಕೃಷ್ಣ ಜೊತೆ. 2001ರಲ್ಲಿ ಹುಚ್ಚ ನಂತರ ಸ್ವಾಭಿಮಾನ, ನಂದಿ, ಕಿಚ್ಚ ವರಲಕ್ಷ್ಮಿ, ಮೈ ಆಟೋಗ್ರಾಫ್. ಒಂದು ಹಿಟ್, ಒಂದು ಫ್ಲಾಪ್. 2008ರ ಮುಸ್ಸಂಜೆ ಭಾರೀ ಹಿಟ್. 2010ರ ಜಸ್ಟ್ ಮಾತು ಮಾತಲ್ಲಿ ಮತ್ತೂಂದು ಬ್ಲಾಕ್ಬಸ್ಟರ್. ಆದರೆ ಒಂದು ಸಮಯ 2011-12ರಲ್ಲಿ ಸತತ ನಾಲ್ಕು ಸಿನಿಮಾ ಫ್ಲಾಪ್. ಜನ ಕಿಚ್ಚ ಮುಗೀತು ಅಂತನ್ಸಿದ್ರು. ಆಗ ಕಿಚ್ಚ ಒಂದು ನಿರ್ಧಾರ ತಗೊಂಡ್ರು, ನಾನೇ ಡೈರೆಕ್ಷನ್ ಮಾಡ್ತೀನಿ. 2012ರಲ್ಲಿ ಈಗಲ್ವಾ ರಿಲೀಸ್. ಕನ್ನಡದ ಇತಿಹಾಸದಲ್ಲಿ ಅತಿ ದೊಡ್ಡ ಬ್ಲಾಕ್ಬಸ್ಟರ್. 100 ಕೋಟಿ ಕ್ಲಬ್ಗೆ ಸೇರಿದ ಮೊದಲ ಕನ್ನಡ ಸಿನಿಮಾ. ಅವರೇ ನಟಿಸಿ, ನಿರ್ದೇಶಿಸಿ, ಬರೆದು ಎಲ್ಲವನ್ನೂ ಏಕಾಂಗಿಯಾಗಿ ಮಾಡಿದರು. ಆ ನಂತರ 2015ರಲ್ಲಿ ಬಾಹುಬಲಿ. ಕಟ್ಟಪ್ಪನ ಪಾತ್ರದಲ್ಲಿ ಪ್ಯಾನ್ ಇಂಡಿಯಾ ಸ್ಟಾರ್ ಆದರು. "ಕಟ್ಟಪ್ಪ ನೀನು ಏಕೆ ಬಾಹುಬಲಿಯನ್ನ ಕೊಂದೆ' ಈ ಒಂದೇ ಡೈಲಾಗ್ ಇಡೀ ದೇಶ ಕೇಳಿತು. ಹಿಂದಿ, ತೆಲುಗು, ತಮಿಳು ಎಲ್ಲೆಡೆ ಕಿಚ್ಚ ಮನೆಮಾತಾಯ್ತು. ಇಂದು ಕಿಚ್ಚ ಸುದೀಪ್ 300 ಕೋಟಿಗೂ ಹೆಚ್ಚು ಆಸ್ತಿ ಹೊಂದಿದ್ದಾರೆ. ಆದರೆ ಅವರ ಹೃದಯ ಇನ್ನೂ ಆ ಸಣ್ಣ ಶಿಕಾರಿಪುರದ ಹುಡುಗನಂತೆ ಇದೆ. ಕೋವಿಡ್ ಸಮಯದಲ್ಲಿ 10 ಕೋಟಿಗೂ ಹೆಚ್ಚು ದೇಣಿಗೆ, ಕೇರಳ ಪ್ರವಾಸ, ಕರ್ನಾಟಕ ಪ್ರವಾಸ ಎಲ್ಲೆಡೆ ಮುಂದಿದ್ದರು. ಕಿಚ್ಚ ಫ್ಯಾನ್ಸ್ ಅಸೋಸಿಯೇಷನ್ ಮೂಲಕ ಸಾವಿರಾರು ಮಕ್ಕಳ ಶಿಕ್ಷಣ, ಆಸ್ಪತ್ರೆ ಬಿಲ್ ಭರಿಸಿದ್ದಾರೆ. ಒಂದು ಸಂದರ್ಶನದಲ್ಲಿ ಹೇಳಿದ್ದರು, "ನಾನು ದೊಡ್ಡವನಾದದ್ದು ನನ್ನ ಫ್ಯಾನ್ಸ್ ಕಾರಣ. ನಾನು ಯಶಸ್ವಿಯಾದದ್ದು ಅವರ ಪ್ರೀತಿ ಕಾರಣ. ಅವರಿಗೆ ನಾನು ಸದಾ ಋಣಿ." ಹೀಗೆ ಒಬ್ಬ ಸಾಮಾನ್ಯ ಹುಡುಗ ಹೇಗೆ ಸೋಲುಗಳನ್ನ ಏಣಿಯಾಗಿ ಬಳಸಿಕೊಂಡ. ಕನ್ನಡಿಗರ ಹೆಮ್ಮೆಯ ಅಭಿನಯ ಚಕ್ರವರ್ತಿಯಾದ. ಅದು ಇಂದು ನಮ್ಮ ಮುಂದೆ ಇದೆ. ನೀವು ಯಾವ ಸ್ಥಿತಿಯಲ್ಲಿದ್ದರೂ ನೆನಪಿಡಿ ಕಿಚ್ಚನ ಈ ಮಾತು. ನಾನು ಸೋತಾಗ ಯಾರೂ ನನ್ನ ಪಕ್ಕದಲ್ಲಿ ಇರಲಿಲ್ಲ. ಆದರೆ ನಾನು ಎದ್ದೇಳಲು ನಾನೇ ಇದ್ದೆ, ನೀವೂ ಇದ್ದೀರಾ ಸಾಕು. ಈ ಕಥೆ ನಿಮಗೆ ಸ್ಫೂರ್ತಿ ನೀಡಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಿಚ್ಚನ ಫ್ಯಾನ್ಸ್ ಆಗಿ ಹೆಮ್ಮೆ ಪಡಿ. ಜೈ ಕಿಚ್ಚ, ಜೈ ಕರ್ನಾಟಕ.